ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್.ಡಿ. ಕೋಟೆಯಲ್ಲಿ ಎಸ್.ಎಸ್.ಎಲ್. ಸಿ.ಪರೀಕ್ಷೆ ಸಂಬಂಧ ಮಕ್ಕಳ ಹಿತದೃಷ್ಟಿಯಿಂದ ಹೆಚ್.ಡಿ. ಕೋಟೆ ಮತ್ತು ಸರಗೂರು ಅವಳಿ ತಾಲೂಕುಗಳಲ್ಲಿ 12 ಸೆಂಟರ್ನೊಂದಿಗೆ ಅತ್ಯುತ್ತಮ ತನಿಖಾ ದಳಗಳು, ಮಾರ್ಗಾಧಿಕಾರಿಗಳು, ಬಿಗಿ ಭದ್ರತೆಯ ಪೊಲೀಸ್ ವ್ಯವಸ್ಥೆಯಡಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ವ್ಯವಸ್ಥೆಯೊಂದಿಗೆ ಈ ಬಾರಿ ಎಸ್.ಎಸ್.ಎಲ್. ಸಿ.ಪರೀಕ್ಷೆಯನ್ನು ಪರೀಕ್ಷಾ ಮಂಡಳಿಯ ಆದೇಶದಂತೆ ಸಜ್ಜುಗೊಳಿಸಿರುವುದಾಗಿ ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ ಅವರು ತಿಳಿಸಿದರು. ಮಕ್ಕಳಿಗೆ ಭಯ ನಿವಾರಣಾ ಕಾರ್ಯಕ್ರಮ, ಪರೀಕ್ಷಾ ವಿಧಿವಿಧಾನದೊಂದಿಗೆ ಈ ದಿನ 2023-24ನೇ ಸಾಲಿನಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ 1837 ಮಂದಿ ವಿದ್ಯಾರ್ಥಿನಿಯರು ಹಾಜರಾತಿ ಇದ್ದರೆ 1627 ಮಂದಿ ಗಂಡು ಮಕ್ಕಳು ಹಾಜರಾತಿ ಇದ್ದು ಈ ಸಾಲಿನಲ್ಲಿ ಹೆಣ್ಣು ಮಕ್ಕಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪರೀಕ್ಷೆ ಎದುರಿಸುತ್ತಿರುವುದು ವಿಶೇಷ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ ಅವರು ಹರ್ಷ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಇಲಾಖಾಧಿಕಾರಿಗಳಾದ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ರಾಮಪ್ರಸಾದ್, ಎಸ್.ಎಸ್.ಎಲ್. ಸಿ. ನೋಡಲ್ ಅಧಿಕಾರಿ ಕೃಷ್ಣಮೂರ್ತಿ, ದ್ವಿತೀಯ ದರ್ಜೆ ಸಹಾಯಕರಾದ ಸುಮುಖ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ವ್ಯವಸ್ಥೆಗಳು.
ವ್ಯವಸ್ಥೆಗಳು ಎಲ್ಲ ವ್ಯವಸ್ಥಿತವಾಗಿದೆ ಸರ್. ಕುಡಿಯೋ ನೀರಾಗಲಿ, ಶೌಚಾಲಯ ಆಗಲಿ, ಮತ್ತು ಫರ್ನಿಚರ್ ಆಗಲಿ, ಮತ್ತು ಬಿಲ್ಡಿಂಗ್ ವ್ಯವಸ್ಥೆ. ಯಾವುದೇ ವ್ಯಕ್ತಿ, ಯಾವುದೇ ಪರೀಕ್ಷಾರ್ಥಿ ನೆಲದ ಮೇಲೆ ಕೂತ್ಕೊಂಡು ಬರೆಯಬಾರದು ಅನ್ನೋ ದೃಷ್ಟಿಯಲ್ಲಿ ಎಲ್ಲರಿಗೂ ಫರ್ನಿಚರ್ ವ್ಯವಸ್ಥೆ ಮಾಡಲಾಗಿದೆ.
ವಿಕಲಚೇತನರಿಗೆ
ವಿಕಲಚೇತನರಿಗೆ ಕೆಳಗಡೆನೇ ವ್ಯವಸ್ಥೆ ಮಾಡಲಾಗಿದೆ.
ವಿಶೇಷವಾಗಿ
ಯಾರೇ ಬಂದರೂ ಮಕ್ಕಳು ಶಾಂತವಾಗಿ ಒಂದು ನಿರ್ಭಯವಾಗಿ ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಅವರಿಗೆ ಮಾರ್ಗದರ್ಶನ ನೀಡಲಾಗಿದೆ ಸರ್. ಈಗಾಗಲೇ ಶಾಲೆಗಳಲ್ಲೂ ಸಹ ನಾವು ಸ್ಪೆಷಲ್ ಕ್ಲಾಸು, ಗುಂಪು ಅಧ್ಯಯನ ಮತ್ತು ಕ್ವಿಜ್ಗಳು ಅಟೆಂಡ್ ಮಾಡುವಂಥದ್ದು, ಮನೆ ಭೇಟಿ ಮಾಡುವಂಥದ್ದು, ಮಕ್ಕಳ ಭಯ ನಿವಾರಣಾ ಕಾರ್ಯಕ್ರಮ ಮಾಡುವಂಥದ್ದು, ಎಲ್ಲ ಕಾರ್ಯಕ್ರಮಗಳನ್ನು ಈಗ ಆಲ್ರೆಡಿ ನಾವು ಮಾಡಿ ಮುಗಿಸಿದ್ದೀವಿ ಸರ್. ಮಕ್ಕಳಲ್ಲಿ ಒಂದು ಭಯ ನಿವಾರಣಾ ಕಾರ್ಯಕ್ರಮ ಉಂಟು ಮಾಡಿ ಒಂದು ಅವರಿಗೆ ಒಂದು ಭಯ ಹೋಗಲಾಡಿಸುವ ಕಾರ್ಯಕ್ರಮಗಳ ಮೂಲಕ ಅವರ ಭಯವನ್ನು ಹೋಗಲಾಡಿಸಿ ಯಾವುದೇ ಕನ್ಫ್ಯೂಸ್ ಇಲ್ಲದೆ ಪರೀಕ್ಷೆಯನ್ನು ಬರೀಬೇಕು ಅನ್ನೋ ನಿಟ್ಟಿನಲ್ಲಿ ಮಕ್ಕಳ ಹಿತದೃಷ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಂಡಿದ್ದೀವಿ ಸರ್. ಈ ಮೂಲಕ ನಮಗೆ ಈ ತಾಲೂಕು ಒಳ್ಳೆಯ ರಿಸಲ್ಟನ್ನು ತರುವ ವ್ಯವಸ್ಥೆ ಇದೆ. ಒಂದು ಒಳ್ಳೆಯ ರಿಸಲ್ಟ್ ಬರೋ ಒಂದು ಕನಸನ್ನು ಕಾಣ್ತಾ ಇದ್ದೀವಿ, ವಿಶ್ವಾಸವಿದೆ.
ವಿಶ್ವಾಸ.
ಇದು ಒಳ್ಳೆಯ ರಿಸಲ್ಟ್ ಬರಲಿಕ್ಕೆ ಆಗಿದೆ ಸರ್. ಎಲ್ಲ ವ್ಯವಸ್ಥೆಯನ್ನು ನಾವು ಮಕ್ಕಳಿಗೆ ಕಳಿಸ್ಕೊಟ್ಟಿದ್ದೀವಿ.
ಸರಗೂರು HD ಕೋಟೆ.
ಸರಗೂರು ಮತ್ತು ಎಚ್.ಡಿ. ಕೋಟೆ ಎರಡರಲ್ಲೂ ನಾವು ಭಯ ನಿವಾರಣಾ ಕಾರ್ಯಕ್ರಮಗಳು ಮಾಡಿದ್ದೇವೆ. ಮಕ್ಕಳಿಗೆ ಸ್ಪೆಷಲ್ ಕ್ಲಾಸು, ಗುಂಪು ಅಧ್ಯಯನ, ಕ್ವಿಜ್ಜು, ಮತ್ತು ಅವರಿಗೆ ರೇಡಿಯೋ ಕಾರ್ಯಕ್ರಮಗಳು, ರೇಡಿಯೋ ಸರಣಿ ಕಾರ್ಯಕ್ರಮಗಳು, ಪಾಠ ಪ್ರವಚನ ಕಾರ್ಯಕ್ರಮಗಳು ಮತ್ತು ಭಯ ನಿವಾರಣಾ ಕಾರ್ಯಕ್ರಮ ರೇಡಿಯೋದಲ್ಲೂ ನಾವು ಅಟೆಂಡ್ ಮಾಡಿ ಪ್ರೇರಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಸರ್.
ರೇಡಿಯೋ ರೇಡಿಯೋ ಕಾರ್ಯಕ್ರಮ, ಪ್ರೇರಣೆ ವಿಶ್ವಾಸ.
ಮಕ್ಕಳಿಗೆ ಯಾವುದೇ ರೀತಿ ಗೊಂದಲ, ಭಯ ಇಲ್ಲ ಅಂತ ಅನಿಸುತ್ತೆ.
ಎಷ್ಟು ಸೆಂಟ್ರ್ಗಳಿದ್ದಾವೆ?
ಹಾಂ,
ಎಷ್ಟು ಸೆಂಟ್ರ್ಗಳಿದ್ದಾವೆ?
12 ಸೆಂಟ್ರ್ ಇದೆ ಸರ್.
ಸರಗೂರು, HD. ಕೋಟೆ ಎರಡು ಕಡೆ ಸೇರಿ?
ಸರಗೂರು, HD. ಕೋಟೆ ಅಂದರೆ 12 ಸೆಂಟ್ರ್ ಇದೆ.
ಎರಡು.
ತಾಲೂಕಲ್ಲಿ 3 ಇದೆ, ಮತ್ತು ಹೋಬಳಿ ಲೆವೆಲಲ್ಲಿ ಒಂದು 3, ಮತ್ತು ಸ್ವತಂತ್ರವಾಗಿ ಒಂದು 6 ಸೆಂಟ್ರುಗಳು ಇದ್ದು 12 ಸೆಂಟ್ರು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಸ್ಕ್ವಾಡು?
ಎಲ್ಲ ಸ್ಕ್ವಾಡ್ ವ್ಯವಸ್ಥೆ ಆಗಿದೆ, ಲೋಕಲ್ಲಾಗೂ ಆಗಿದೆ ಮತ್ತು ಹೊರಗಿನಿಂದಲೂ ವ್ಯವಸ್ಥೆ ಆಗಿದೆ. ಸಿಟ್ಟಿಂಗ್ ಸ್ಕ್ವಾಡ್ ಇದ್ದಾರೆ, ಮಾರ್ಗಾಧಿಕಾರಿಗಳಿದ್ದಾರೆ, ಪೊಲೀಸ್ನವರಿದ್ದಾರೆ. ಎಲ್ಲ ಮಕ್ಕಳು ವ್ಯವಸ್ಥಿತವಾಗಿ ಭಯ ಇಲ್ಲದೆ ರೀತಿಯಲ್ಲಿ ಪರೀಕ್ಷೆಯನ್ನು ಎದುರಿಸುವ ನಿಟ್ಟಿನಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ನಾವು ಆದಷ್ಟು ಕ್ರಮ ಕೈಗೊಂಡಿದ್ದೀವಿ ಸರ್.
ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಷ್ಟು ಜನ ಇದ್ದಾರೆ?
ಹೆಣ್ಮಕ್ಳು 1600 ಗಂಡು ಮಕ್ಕಳು 1622 ಇದ್ದಾರೆ, ಹೆಣ್ಮಕ್ಳು 1837, ಒಟ್ಟಿಗೆ 3459 ಮಕ್ಕಳು 24ನೇ ಸಾಲಿನ SSLC ಪರೀಕ್ಷೆಗೆ ಹಾಜರಾಗ್ತಿದ್ದಾರೆ ಸರ್.